ಇರ್ತವೆ. ಹುಟ್ಟು ಬಂದಾನ ಅಂದಮೇಲೆ ಅವು ಮೂರು ಅದಾವ.
ಹೌದು, ಪ್ರತಿಯೊಬ್ಬ.
ಪ್ರತಿಯೊಬ್ಬ ಅಂತಃಕರಣದಲ್ಲಿ ಅವು ಮೂರು ಇರುವನ. ಇನ್ನು ಮಲ ನಿವೃತ್ತಿ ಉಪಾಯ ಸುವರ್ಣಾಶ್ರಮಕ್ಕೆ ವೇದ ಬೋಧಿತ ವಿವಿಧ ಕರ್ಮಾದಿಗಳನ್ನು ನಿಷ್ಕಾಮ, ನಿಷ್ಕಾಮ ಅಂದರೆ ಈಶ್ವರ ಅರ್ಪಣ ಬುದ್ಧಿಯಿಂದ ಶ್ರದ್ಧಾ ಭಕ್ತಿ ಪುರಸ್ಕರವಾಗಿ ಅನುಷ್ಠಾನ ಅನುಷ್ಠಿಸುವುದರಿಂದ ಅಂತಃಕರಣದಲ್ಲಿರ್ತಕ್ಕಂಥ ಮಲದೋಷವು ದೂರವಾಗುತ್ತದೆ ಅಂತಾರೆ. ಸೊ ಆಶ್ರಮ ನಾಲ್ಕು ಅದಾವ, ವರ್ಣಗಳು ನಾಲ್ಕು ಅದಾವ. ಇಲ್ಲಿ ಸ್ವಸ್ವರ್ಣ ಆಶ್ರಮಕ್ಕೆ ಅಂದ್ರೆ ವರ್ಣಗಳೆಷ್ಟು?
ನಾಲ್ಕು.
ನಾಲ್ಕು.
ನಾಲ್ಕು. ಅವು ಹೇಳ್ತಾರೆ ಮುಂದೆ ಯಾವ ವರ್ಣಗಳು?
ಹ್ಮ್. ಬ್ರಾಹ್ಮಣ, ಕ್ಷತ್ರಿಯ,
ವೈಶ್ಯ, ಶೂದ್ರ.
ವೈಶ್ಯ, ಶೂದ್ರ, ನಾಲ್ಕು ವರ್ಣಗಳು.
ಶೂದ್ರ.
ಆಶ್ರಮಗಳು ನಾಲ್ಕು ಅದಾವ.
ಹ್ಞೂ.
ಯಾವ?
ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ.
ಅವು ನಾಲ್ಕು ಅದಾವ.
ಸನ್ಯಾಸಿ.
ಸ್ವಸ್ವರ್ಣಾಶ್ರಮಕ್ಕೆ ಅಂದ್ರೆ ಏನ ಗುರುಗಳ ಹತ್ರ ಬಂದಿಲ್ಲ, ಅವಾಗ ಹೇಳ್ತಾರೆ ಮೊದಲು ನಾವು ನಾ ಗುರುಗಳು ಸಿಕ್ಕಿಲ್ಲ ಅವರು.
ಹ್ಮ್.
ಆದರೆ ತಮ್ಮ ತಮ್ಮ ಆಶ್ರಮಗಳಿಗೆ ಅನುಸಾರವಾಗಿ ತಮ್ಮ ತಮ್ಮ ವರ್ಣಕ್ಕನುಸಾರವಾಗಿ ಅವರು ಏನು ಮಾಡ್ಬೇಕಂತಂದ್ರೆ ಅನುಷ್ಠಾನ ಮಾಡ್ಬೇಕಂತಾರೆ, ಕರ್ಮಾದಿಗಳನ್ನು ಮಾಡ್ಬೇಕು. ಹ್ಮ್. ಲಿಂಗಾಯತ ಇದ್ರೆ ಅವರು ಅವ್ರದ್ದು ಬೇರೆ, ಕ್ಷತ್ರಿಯ ಇದ್ರೆ ಅವ್ರದ್ದು ಬೇರೆ, ಬ್ರಾಹ್ಮಣ ವರ್ಣಗಳು ಬೇರೆ. ಇವು ತಮ್ಮ ತಮ್ಮ ವರ್ಣಕ್ಕನುಸಾರವಾಗಿ ತಮ್ಮ ತಮ್ಮ ಆಶ್ರಮಕ್ಕನುಸಾರವಾಗಿ ಏನು ಮಾಡಬೇಕು? ಕರ್ಮಾದಿಗಳನ್ನು ಮಾಡಿರ್ಬೇಕು. ಕರ್ಮಾದಿಗಳನ್ನು ನಿಷ್ಕಾಮ ಅಂದರೆ ಈಶ್ವರ ಅರ್ಪಣ ಬುದ್ಧಿಯಿಂದ, ಯಾವುದೊಂದು ಆಸೆ ಇಲ್ಲದ ಈಶ್ವರ ಅರ್ಪಣ ಬುದ್ಧಿಯಿಂದ ಶ್ರದ್ಧಾ ಭಕ್ತಿ ಪುರಸ್ಕರವಾಗಿ ಶ್ರದ್ಧಾ ನಡಬೇಕು, ಅದ್ರ ಮೇಲೆ ಭಕ್ತಿ ಇರ್ಬೇಕಂದ್ರೆ ಆ ಕರ್ಮ ಆಗ್ತೈತಿ.
ಹ್ಮ್.
ಯಾವುದೋ ಒಂದು ದೇವತಾ ಚಿಂತನೆ ಮಾಡೋದಾಗ್ಲಿ ಅಥವಾ ಪೂಜೆ ಮಾಡೋದಾಗ್ಲಿ ಅದ್ರ ಮೇಲೆ ಶ್ರದ್ಧಾ ಭಕ್ತಿ ಬೇಕು. ಪುರಸ್ಕರವಾಗಿ ಅನುಷ್ಠಿಸುವುದರಿಂದ ಅಂತಃಕರಣದಲ್ಲಿರ್ತಕ್ಕಂಥ ಮಲದೋಷವು ದೂರ ಹೋಗುತ್ತದೆ. ಅಂತಃಕರಣದಲ್ಲಿರ್ತಕ್ಕಂಥ ಪಾಪದೋಷ ದೂರ ಆಗ್ತೈತೆ, ದೂರ ಹೋಗ್ತೈತೆ.
ದೂರ. ಹ್ಮ್.
ಅದಕ್ಕೆ ನಿಜಗುಣರು ಆಗದಾಗದು
ಹ್ಮ್. ಹೊರವಿಕೆ ಮುಕ್ತಿ ನೀಗದೆ ಮುಕ್ತಿ ನೀಗದೆ ಭೂತಾದಿ ಪ್ರತಿಪದ.
ಹೊರವಿವೇಕಿಗೆ ಮುಕ್ತಿ. ಹಾ, ಪ್ರತಿಬಂಧಕದವಲ್ಲ ಭೂತ ವರ್ತಮಾನ ಭಾವಿ.
ಹ್ಮ್. ಹೌದು.
ಆ ಪ್ರತಿಬಂಧಕ ಇದ್ದಿರೋದನ್ನ ಮತ್ತು ಅಂತಃಕರಣದಲ್ಲಿ ಇದ್ದು ಅಂದ್ರೆ ಜ್ಞಾನ ಆಗೋದಿಲ್ಲ.
ಹೌದು.
ಅಭ್ಯಾಸ ಆಗ್ತೈತಿ, ಹೇಳಕ್ ಬರ್ತೈತಿ, ಕೇಳಕ್ ಬರ್ತೈತಿ, ಆದ್ರೆ ತನ್ನ ಸ್ವರೂಪ ಜ್ಞಾನ ಆಗೋದಿಲ್ಲ.
ಹೌದು. ಹೌದು.
ಅಂತಃಕರಣದಲ್ಲಿರುವ ಮಲದೋಷ ದೂರವಾಗುತ್ತದೆ ಅಂದ್ರೆ ತಮ್ಮ ತಮ್ಮ ಆಶ್ರಮಕ್ಕನುಸಾರವಾಗಿ ತಮ್ಮ ತಮ್ಮ ವರ್ಣಕ್ಕನುಸಾರವಾಗಿ ಕರ್ಮಾದಿಗಳನ್ನು ಮಾಡೋದ್ರಿಂದ ಅಂತಃಕರಣದಲ್ಲಿರ್ತಕ್ಕಂಥ ಮಲದೋಷ ದೂರವಾಗುತ್ತದೆ.
ಓಕೆ.
ಇನ್ನಾತ್ರ ಹೇಳ್ತಾರೆ ನಾಲ್ಕು: ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಇವು ನಾಲ್ಕು ವರ್ಣಗಳಿರ್ತವೆ.
ಹ್ಮ್.
ಇವು ವರ್ಣಗಳು. ಇನ್ನು ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಿ, ನಾಲ್ಕು ಆಶ್ರಮಗಳಿರ್ತವೆ. ಆಗಿನ ಕಾಲಕ್ಕೊಂದು ನೇಮ ಇತ್ತ, ಇಪ್ಪತ್ತೈದು ವರ್ಷ ಬ್ರಹ್ಮಚಾರಿ, ಇಪ್ಪತ್ತೈದು ವರ್ಷ ಗೃಹಸ್ಥ, ಆ ನಂತರ ಇಪ್ಪತ್ತೈದು ವರ್ಷದ ವಾನಪ್ರಸ್ಥ, ಕಡೆಗೆ ಇಪ್ಪತ್ತೈದು ವರ್ಷ ಸನ್ಯಾಸಿಗಳ ಕಾಲ ಕಳಿಬೇಕು
ಹ್ಮ್. ಹ್ಮ್.
ಮೊದಲಿಂದ. ಈಗ ಮರದೋಷ ಮುಗಿತ್ಲ, ಏನು ವಿಕ್ಷೇಪ ದೋಷ ನಿವೃತ್ತಿ ಉಪಾಯ ಹೇಳ್ತಾರೆ.
ಹ್ಮ್.
ಗೀತಾದ ಒಂದು ಪ್ರಮಾ ಪ್ರಮಾಣ ಕೊಟ್ಟರು ಹದಿನೆಂಟನೇ ಅಧ್ಯಾಯದೊಳಗೆ ನಲವತ್ತೈದನೇ ಶ್ಲೋಕ.
ಹ್ಮ್. ಹ್ಮ್.
ಸ್ವೇ ಸ್ವೇ ಕರ್ಮಾಣ್ಯ
ಕರ್ಮಣ್ಯ ಇತರಃ ಸಂಸಿದ್ಧಂ ಲಭೇತ್ ನರಃ.
ವೇತರ ಸಂಸಿದ್ಧಿಂ ಲಭತೆ ನರಃ. ನರಿಗೆ ಮೋಕ್ಷ ಆಗ್ಬೇಕಾದ್ರೆ ಇವೆಲ್ಲ ಬೇಕು ಅಂತಾರೆ ಅವರು.
ತನ್ನ ತನ್ನ ಕರ್ಮ
ಹಾಂ, ಸ್ವೇ ಸ್ವೇ ಅಂತಂದ್ರೆ ತಮ್ಮ ತಮ್ಮ ಕರ್ಮಕ್ಕನುಸಾರವಾಗಿ.
ಹ್ಮ್.
ಸಂಸಿದ್ಧಿ ಅಂದ್ರೆ ಅವ್ರು ಸಿದ್ಧಿ ಆಗ್ತಾವೆ ತಮ್ಮ ತಮ್ಮ ಕರ್ಮಕ್ಕಾಗಿ ಅನುಸಾರ ಮಾಡೋದ್ರಿಂದ.
ಹ್ಮ್.
ಇನ್ನು ವಿಕ್ಷೇಪ ದೋಷ ನಿವೃತ್ತಿ ಉಪಾಯ ಹೇಳ್ತಾರೆ. ಏಕಾಗ್ರ ಚಿತ್ತನಾಗಿ ಇಷ್ಟ ದೇವತೆಯ ಧ್ಯಾನ ರೂಪ ಉಪಾಸನೆಯನ್ನು ಮಾಡೋದ್ರಿಂದ ವಿಕ್ಷೇಪ ದೋಷವು ದೂರವಾಗುತ್ತದೆ.
ಹ್ಮ್.
ತಮ್ಮ ಇಷ್ಟ ದೇವತಾ ಹತ್ತಿರ್ತಾನ, ಹಾಂ, ನಿಮ್ದು ಯಾವುದು? ನಮ್ಮ ಶ್ರೀಶೈಲ ಮಲ್ಲಿಕಾರ್ಜುನ, ಹಿಂಗೆ ಒಂದೊಂದು ದೇವತಾ, ಆ ದೇವತೆಯನ್ನು ಏಕಾಗ್ರ ಚಿತ್ತದಿಂದ ನಿಷ್ಕಾಮ ಅಂದ್ರೆ ಏನೊಂದು ಆಸೆ ಇಲ್ಲದ ಆ ದೇವ್ರ ಧ್ಯಾನ ಮಾಡೋದ್ರಿಂದ.
ಹ್ಮ್. ಹೌದು. ಹ್ಮ್.
ಹ್ಞೂ ಜ್ಞಾನ ಬೇರೆ, ಧ್ಯಾನ ಬೇರೆ.
ಹ್ಮ್.
ಆ ದೇವರ ಧ್ಯಾನ ಮಾಡೋದ್ರಿಂದ, ಜ್ಞಾನ ಅಲ್ಲ ಧ್ಯಾನ.
ಹ್ಮ್. ಧ್ಯಾನ ಮಾಡು.
ಹ್ಞೂ ಧ್ಯಾನ ಮಾಡೋದು. ಯಾಕಂದ್ರೆ ಜ್ಞಾನ ಮಾಡ್ಲಕ್ಕೆ ಬರಂಗಿಲ್ಲ, ಹಾಂ, ತಿಳ್ಕೊಳ್ಳೋದೈತಿ ಜ್ಞಾನ, ಧ್ಯಾನ ಮಾಡೋದೈತಿ.
ಹೌದು, ತಿಳೋದೈತೆ ಅದು.
ಇಲ್ಲಿ ಮಾಡೋದು ಹೇಳ್ತಾರೆ ಇಲ್ಲಿ ಜ್ಞಾನ ಅಲ್ಲ ಧ್ಯಾನ.
ಹ್ಮ್.
ಇದರಲ್ಲಿ ಪಾತಂಜಲಿ ಸೂತ್ರ ಉಂಟು ಅಂತಾರೆ ಅವ್ರು. ಪಾತಂಜಲಿ ಹೇಳಿದ ಮಾತು ನಾ ಹೇಳಂಗಿಲ್ಲ. ಏನು ಹೇಳ್ತಾರೋ ಸೂತ್ರ ಸಮಾಧಿ ಸಮಾಧೀಶ್ವರ ಪ್ರಣಿಧಾನಾತ್ ಪ್ರಣಿಧಾನಾತ್
ಸಮಾಧಿ ಸಿದ್ಧಿರೀಶ್ವರ ಪ್ರಣಿಧಾನ.
ಈಶ್ವರ ಪ್ರಣಿಧಾನ ಸ್ವರೂಪ ಉಪಾಸನೆಯಿಂದ ಅಧಿಕಾರಿ ಪುರುಷನಿಗೆ ಸಮಾಜ ಮೂಲಕ ಪತಂಜಲಿ ಹೇಳುವ ಮಾತಿದೆ ತತ್ವಜ್ಞಾನವು ಪ್ರಾಪ್ತವಾಗುತ್ತದೆ.
ಹ್ಮ್ ಹ್ಮ್
ನಮ್ಮ ತತ್ವಜ್ಞಾನ ಅಲ್ಲದ, ಅವ್ರ ತತ್ವಜ್ಞಾನ. ಹ್ಮ್ ಅವ್ರ ತತ್ವಜ್ಞಾನ ಯಾವುದು? ಯಮ, ನೇಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ,
ಪ್ರಾಣಾಯಾಮ, ಪ್ರತ್ಯಾಹಾರ.
ಧಾರಣ ಸಮಾಧಿ ಅಂಟಂಗ ಎಂಟು ಅಂಗಗಳನ್ನು ಹೇಳ್ಯಾರ.
ಸಮಾಧಿ. ಹಾ ಆತ್ಮಜ್ಞಾನವು ಪ್ರ ಪ್ರಾಪ್ತವಾಗುತ್ತದೆ. ಅಕೃತೋಪಾಸಗಳಾದ ಅಧಿಕಾರಿ ಪುರುಷರಲ್ಲಿ ತ್ರಿವಿಧ ದೋಷಗಳು ಸದ್ಭಾವದಿಂದಿರುವ ಮೂಲಕ ಆತ್ಮಜ್ಞಾನಕ್ಕೆ ಅರ್ಹರಲ್ಲೆಂದು ಶಾಸ್ತ್ರಗಳು ಅಂಥವ್ರನ್ನು ನಿಷೇಧಿಸಿ.
ಹ್ಮ್
ಯಾರನ್ನ? ಅಕೃತೋಪಾಸಗಳು.
ಇನ್ನ ಏನೂ ಮಾಡಿಲ್ಲ ಅವರು.
ಯಾರು ಮಾಡಿಲ್ಲ, ಇನ್ನ ಇನ್ನ ಮಾಡಿಲ್ಲ, ಗುರುಗಳು ಸಿಕ್ಕಿಲ್ಲ.
ಹ್ಮ್
ಗುರುಗಳು ಸೇವೆ ಮಾಡಿದ್ರು ಹೋಗ್ತೈತೆ ಅದು ಮಲ ವಿಕ್ಷೇಪ ದೋಷ.
ಹ್ಮ್
ಮತ್ತು ಗುರುಗಳು ಸೇವೆನೂ ಮಾಡಿಲ್ಲ, ಇತರು ಮಾಡಿಲ್ಲ, ನಿಷೇಧಿಸಿ.
ಹಾಂ
ಕೃತೋಪಾಸಗಳಾದ ಅಧಿಕಾರಿಗಳೆಂದು ಹೇಳುತ್ತದೆ.
ಹ್ಮ್
ಕೃತೋಪಾಸಗಳು ಮಾತ್ರ ಅಧಿಕಾರಿ, ಅಕೃತೋಪಾಸತಿ ಮಾಡಲ್ಲ ಅವರು, ಕೃತೋಪಾಸತಿ ಮಾಡಿದವರು.
ಹಾಂ ಹ್ಮ್ ಮಾಡಿದವರು.
ಆದ್ದರಿಂದ ಉಪಾಸನೆ ಕ್ರಮಪೂರ್ವಕ ಶಾಸ್ತ್ರದಲ್ಲಿ ಪ್ರವೃತ್ತಿಯಾದಲ್ಲಿ ಮೋಕ್ಷ ರೂಪ ಪ್ರಯೋಜನವು ಸಿದ್ಧಿಸುತ್ತದೆ.
ಹ್ಮ್
ಮೋಕ್ಷ ಆಗ್ತದೆ ಅಂತ ಹೇಳ್ತಾರೆ.
ಹಾಂ
ಅವರಿಗೆ ಮೋಕ್ಷ ಆಗೈತೆ ಇರ್ತೈತಿ. ಯಾರಿಗೆ? ಕೃತೋಪಾಸ.
ಕೃತೋಪಾಸಿಗಳಿಗೆ. ಹ್ಮ್
ಇನ್ನು ಅಕೃತೋಪಾಸಗಳು ಯಾರು ಹೇಳ್ತಾರ ಅಂತ ಕೇಳಿದ್ರೆ ಮಂದಿಗೆ ಹೇಳೋ ಸಂಬಂಧ ಅಭ್ಯಾಸ ಮಾಡ್ಯಾರ ಅವ್ರು.
ಹ್ಮ್
ಮಂದಿನ ಚೆಕ್ ಮಾಡ್ಲಕ್ಕೆ ಹೊಂಟ ನಾವು, ಆತ್ಮಜ್ಞಾನಕ್ಕೆ ಹೊಂಟಿಲ್ಲ.
ಹೌದು.
ಹ್ಮ್
ಹ್ಞೂ.
ಮತ್ತಾಬ್ರನ್ನು ಕೇಳುದ ಹೇಳಕ್ಕೆ ಬರಂಗಿಲ್ಲ ಅಂದ್ರೆ ಅಸಹ್ಯ ಮಾಡಿಬಿಡೋದು ಅವ್ರನ್ನ. ಅವ್ರಿಗೆ ಹೇಳ್ತಾರೆ
ಅಕೃತೋಪಾಸಿಗಳವರು.
ಅಕೃತೋಪಾಸಗಳು.
ಜಿಗಿಸ್ಕೊ.
ಕೃತೋಪಾಸಗಳು ತಮ್ಮ ಜ್ಞಾನಕ್ಕಾಗಿ, ಅವ್ರು ತಮ್ಮ ಜ್ಞಾನಕ್ಕಾಗಿ ಮುಂದೆ ಅದನ್ನೆಲ್ಲ ಬರ್ತಾರೆ.
ಹಾಂ
ಹ್ಮ್ ಈಶ್ವರ ವಾಚಕವಾದ ಪ್ರಣವದ ನಿರಂತರ ಜಪವು ಇದಕ್ಕೆ ಅರ್ಥವಾದ.
ಹ್ಮ್
ಹಾಂ ಅಂದರೆ ಪ್ರಣವೋಪಾಸನೆ ಮಾಡೋದು, ನಿರಂತರವಾಗಿ ಜಪ ಮಾಡೋದು ಅರ್ಥವಾದ. ಈಶ್ವರ ಧ್ಯಾನ, ಈಶ್ವರ ಪ್ರಣಿಧಾನ ಅಂದರೆ ಶರಣಾಗತಿ ಎನಿಸುತ್ತದೆ. ಇವೆರಡು ದಿವಸ ಮುಗಿದಲ್ಲ ನಮಗಲ್ಲ ಮತ್ತು
ಹ್ಮ್ ಅಕೃ ಹ್ಮ್ ಹ್ಮ್ ಅಕೃತೋಪಾಸಿಗಳು.
ನಿಮಗಲ್ಲ, ಅಧಿಕಾರಿಗಳಿಗೆ ಅಲ್ಲ. ಹಾಂ, ಕರ್ತೋಪಾಸಗಳಿಗೆ, ಕರ್ತೋಪಾಸಗಳಿಗೆ ಅಲ್ಲ.
ಹ್ಮ್ ಹ್ಮ್
ಇನ್ನು ಮೂರನೇದ್ದು
ಆವರಣ ದೋಷ ನಿವೃತ್ತಿ.
ಹಾಂ, ಅವರಣ ದೋಷ ನಿವೃತ್ತಿ ಎಲ್ಲಿ ಗೊತ್ತು? ಗುರುಶಾಸ್ತ್ರಾದಿಗಳಿಂದಲ್ಲ, ಗುರುಶಾಸ್ತ್ರಾದಿಗಳಿಂದ ಉಪದೇಶಿಸಲ್ಪಟ್ಟ ತತ್ವಮಸಿ ವಾಕ್ಯ ಜನ್ಯ ಬ್ರಹ್ಮಾಗೋಚರ ಅಪರೋಕ್ಷ ಸಾಕ್ಷಾತ್ಕಾರದಿಂದ ಸ್ವಸ್ವರೂಪವನ್ನು ಜರಾಚರ್ಮ ಪಿಂಡವನ್ನು ಆವರಿಸ ಪಿಂಡವನ್ನು ಆವರಿಸುವಂತೆ ಆವರಿಸಿಕೊಂಡಿರುವ ಅಜ್ಞಾನಕೃತ ಆವರಣ ದೋಷವು ನಿವೃತ್ತಿಯಾಗುತ್ತದೆ.
ಹ್ಞೂ ದೋಷ. ಹ್ಞೂ ಹ್ಞೂ
ಅವು ಎರಡು ಸ್ವಂತ ಮಾಡ್ಕೊಳಕ್ ಬಂದವು.
ಹ್ಞೂ
ಯಾವ? ಮಲದೋಷ, ವಿಕ್ಷೇಪ ದೋಷ ನಿವೃತ್ತಿ ಅದು.
ಹ್ಞೂ ದೋಷ. ಹ್ಞೂ
ಆವರಣ ದೋಷ ಮಾತ್ರ ಸ್ವಂತ ನಿವೃತ್ತಿ ಆಗುದಿಲ್ಲ.
ಹ್ಞೂ ಹ್ಞೂ
ಅವೆರಡ ಮಾಡ್ಕೊಳಕ್ ಬರ್ತೈತಿ. ಎಲ್ಲಿ? ಗೃಹಸ್ಥಾಶ್ರಮದಾಗಿದ್ದಾಗ, ಪ್ರಪಂಚದೊಳಗಿದ್ದಾಗ ಮಾಡ್ಕೊಳಕ್ ಬರ್ತೈತಿ. ಇನ್ನು ಈ ಆವರಣ ದೋಷ ನಿವೃತ್ತಿ ಮಾಡ್ಕೋಬೇಕಾದ್ರೆ ಗುರುಶಾಸ್ತ್ರಗಳು ಬೇಕು.
ಹೌದು.
ಬರೇ ಗುರುವಿನಿಂದೂ ಆಗೋದಿಲ್ಲ, ಬರೇ ಶಾಸ್ತ್ರದಿಂದ ಆಗೋದಿಲ್ಲ.
ಶಾಸ್ತ್ರದಿಂದ ನಾವು ಎರಡೂ ಕುಡಿಬೇಕು.
ಮತ್ತು ಆ ಗುರು ಎಂಥ ಇರ್ಬೇಕು? ಎರಡು ಇದ್ದಾವ ಇರ್ಬೇಕು. ಎರಡು ಯಾವ?
ಶ್ರೋತ್ರಿಯ ಅಷ್ಟೆ.
ಶ್ರೋತೃತ್ವ ಇರಬೇಕು,
ಬ್ರಹ್ಮಷ್ಠತ್ವ ಇರ್ಬೇಕು. ಶ್ರೋತ್ರತ್ವ ಅಂದ್ರೆ
ಇದ್ದಿದ್ದಂಗೆ ಹೇಳ್ತಿರ್ಬೇಕು.
ಶ್ರೋತ್ರತ್ವ ಅಂದ್ರೆ ಎಲ್ಲ ಗ್ರಂಥ ನೋಡಿರ್ಬೇಕು ಅವನು.
ಹ್ಞೂ
ಒಂದು ಹನ್ನೆರಡು ವರ್ಷ ಅಭ್ಯಾಸ ಮಾಡಿರ್ಬೇಕು. ಶ್ರೋತೃತ್ವ ಹಂಗೆ ಬರಂಗಿಲ್ಲ ಅದ.
ಹೌದು.
ಹ್ಞೂ ಹನ್ನೆರಡು ವರ್ಷ ಗುರುವಿನ ಹತ್ರಕ್ಕಿಂತ ಅಭ್ಯಾಸ ಮಾಡಿರ್ಬೇಕು ಅವನು.
ಶ್ರೋತ್ರ ಶ್ರೋತೃ.
ಅವಾಗ ಏನಾಗ್ತಿ? ಶ್ರೋತೃತ್ವ ಬರ್ತದೆ. ಆವಾಗ ಬ್ರಹ್ಮನಿಷ್ಠತ್ವ ಬರುತ್ತೆ. ಗುರುಗಳಿಂದ ಬ್ರಹ್ಮನಿಷ್ಠತ್ವ ಬರುತ್ತೆ. ಗುರು ಶಾಸ್ತ್ರಾದಿಗಳಿಂದ ಇಲ್ಲಿ ಗುರು ಅಂತಂದಾಗ ಬ್ರಹ್ಮನಿಷ್ಠತ್ವ, ಶಾಸ್ತ್ರ ಅಂದಾಗ
ಹ್ಞೂ
ಶ್ರೋತ್ರ.
ಶ್ರೋತೃತ್ವ, ಇವೆರಡೂ ಇರ್ಬೇಕು ಅವನಲ್ಲಿ.
ಹ್ಞೂ ಹ್ಞೂ
ಗುರು ಶಾಸ್ತ್ರಾದಿಗಳಿಂದ ಉಪದೇಶಲ್ಪಟ್ಟ ಏನಿರ್ಬೇಕು? ತತ್ವಂಶಿ ಮಹಾವಾಕ್ಯ. ತತ್ವಂ ಅಸಿ ಇದಕ್ಕೆಂತಾರು?
ತತ್
ಮಹಾವಾಕ್ಯ.
ಮಹಾವಾಕ್ಯ.
ಮಾವ
ತತ್ವಂ ಅಸಿ ಮಹಾವಾಕ್ಯ ತಾರೆ. ಮಹಾವಾಕ್ಯದ ಲಕ್ಷಣ ಏನು?
ಜೀವ ಬ್ರಹ್ಮರ ಭೇದವನ್ನು ಮಾಡ್ತಕ್ಕಂಥದ್ದೇ
ವಾಕ್ಯ
ಜೀವ ಬ್ರಹ್ಮರ ಅಭೇದವನ್ನು ಹೇಳ್ತಕ್ಕಂಥ ವಾಕ್ಯಕ್ಕೆ
ಹ್ಞೂ ಮಹಾವಾಕ್ಯ.
ಮಹಾವಾಕ್ಯ.
ಮಹಾವಾಕ್ಯ ತಾರೆ. ವಾಕ್ಯ ತಿಳ್ಕೊತಾರ,
ವಾಕ್ಯ ಶಬ್ದಗಳ ಜೋಡಣೆಗೆ ವಾಕ್ಯ.
ಶಬ್ದಗಳ ಜೋಡಣೆ.
ಶಬ್ದಗಳ ಜೋಡಣಕ್ಕೆ ಅಂತಾರೆ ವಾಕ್ಯ ತಾರೆ.
ವಾಕ್ಯ
ಇನ್ನು ಪದ ತಿಳ್ಕೊತಾರ,
ಪದ ಅಂತಂತಂದ್ರೆ ಶಬ್ದ ವಾಕ್ಯಗಳ
ವಾಕ್ಯಗಳ ಜೋಡಣಕ್ಕೆ,
ವಾಕ್ಯಗಳು.
ವಾಕ್ಯಗಳ ಜೋಡಣೆ.
ಶ ಪದ.
ವಾಕ್ಯಗಳ ಜೋಡಣಕ್ಕೆ ಪದ ಅಂತಾರೆ, ಹೌದಲ್ಲ?
ಹ್ಞೂ ಹ್ಞೂ
ಇಲ್ಲಿ ವಾಕ್ಯ ಮಾತು ಮಹಾವಾಕ್ಯ ಅಂದ್ರೆ ತತ್ವಂ ಅಸಿ ಮಹಾವಾಕ್ಯ.
ಹ್ಞೂ
ತತ್ಪದಕ್ಕೂ ಅರ್ಥ ಗುರುತಿರ್ಬೇಕು.
ಹ್ಞೂ
ತತ್ಪದಕ್ಕೂ ಆಚಾರ್ಯ ಯಾರು?
ತತ್ಪದ ಜೀವ.
ತತ್ಪದಕ್ಕೂ ಆಚಾರ್ಯ ಯಾರು?
ಹಾಂ, ಈಶ್ವರ.
ಈಶ್ವರ.
ತತ್ಪದ ಜೀವ.
ತ್ವಂಪದಕ್ಕೂ ಆಚಾರ್ಯ ಯಾರು? ಜೀವ. ಅವೆರಡು ಹೆಂಗದಾವ?
ಒಂದ.
ಮಿಥ್ಯ ಅದಾವ.
ಹ್ಞೂ ಪದಗಳು.
ಹಾ, ವಾಚಾರ್ಥ ಮಿಥ್ಯ ಅದಾವ.
ಹ್ಞೂ
ತತ್ಪದಕ್ಕೂ ಆಚಾರ್ಯ ಯಾರು? ಲಕ್ಷ್ಯಾರ್ಥ ಯಾರು? ಪರಬ್ರಹ್ಮ.
ಪರಬ್ರಹ್ಮ.
ತ್ವಂಪದಕ್ಕೆ ಲಕ್ಷ್ಯಾರ್ಥ ಯಾರು?
ಜೀವ.
ಜೀವ.
ತತ್ ಕೂಟಸ್ಥ ಆತ್ಮ.
ಕೂಟಸ್ಥ ಆತ್ಮ, ಕೂಟಸ್ಥ ಅನ್ರಿ ಬೇಕಾದ್ರೆ ಆತ್ಮ ಅನ್ರಿ, ಅವೆರಡು ಲಕ್ಷ್ಯಾರ್ಥ ಅದಾವ.
ಹ್ಞೂ, ಕರೆಕ್ಟ್. ಹ್ಞೂ ಹ್ಞೂ
ಅವತರಲ್ಲಿ ಅಭೇದ ಆಗ್ತತಿ,
ಹ್ಞೂ
ವಾಚಾರ್ಥದಲ್ಲಿ ಅಭೇದ ಆಗುದಿಲ್ಲ.
ಹ್ಞೂ ಲಕ್ಷ್ಯಾರ್ಥ.
ಹ್ಮ್ ಅಭೇದ ಎಲ್ಲಿ ಆಗ್ತತಿ?
ಲಕ್ಷ್ಯಾರ್ಥದಲ್ಲಿ.
ಲಕ್ಷ್ಯಾರ್ಥದಲ್ಲಿ ಆಗ್ತತಿ.
ಹ್ಞೂ
ತತ್ಪದ ಲಕ್ಷ್ಯಾರ್ಥ, ತ್ವಂಪದ ಲಕ್ಷ್ಯಾರ್ಥ ಅಭೇದ ಆಗ್ತತಿ.
ಹ್ಞೂ
ಇದಕ್ಕೆ ಏನಂತಾರ? ತತ್ವಮಸಿ ಮಹಾವಾಕ್ಯತಾರೆ.
ಹ್ಞೂ
ಹ್ಮ್ ಆ ಆತ್ಮ ಏನದಾನ? ಪರಮಾತ್ಮನ ಅದಾನ, ಪರಬ್ರಹ್ಮನ ಅದಾನ.
ಹ್ಞೂ
ಹಿಂಗ ಆತ್ಮನಿಗೆ ಪರಬ್ರಹ್ಮನಿಗೆ ಅಭೇದ ಮಾಡ್ತಿರ್ಸೋದಕ್ಕೆ ತತ್ವಮಸಿ ಮಹಾವಾಕ್ಯತಾರೆ.
ಹ್ಞೂ
ಅದನ್ನ ಪಾರಮಾರ್ಥಿಕದೊಳಗೆ ತತ್ವಮಸಿತಿ ಮಹಾವಾಕ್ಯಕ್ಕೆ ತತ್ವಮಸಿತಿ ಪದಂಗಳಕ್ಕೆ ಶಿವಜೀವರೈಕ್ಯಂ ಕ್ರಮದಿಂದ ಅರ್ಥ, ಮತ್ತೊಮ್ಮೆ ವಾಚಾರ್ಥ ಮತ್ತೊಮ್ಮೆ ವಾಚಾರ್ಥ ಲಕ್ಷ್ಯಾರ್ಥ. ಹಾಂ ತ್ವಂಪ ತತ್ಪದಕ್ಕೆ ವಾಚಾರ್ಥ ಈಶ್ವರ, ತ್ವಂಪ ತತ್ಪದ ಲಕ್ಷ್ಯಾರ್ಥ ಪರಬ್ರಹ್ಮ.
ಹ್ಞೂ
ತತ್ವಮಸಿತಿ ಮಹಾವಾಕ್ಯಕ್ಕೆ ತತ್ವಮಸಿತಿ ಪದಗಳಕ್ಕೆ ಶಿವಜೀವರೈಕ್ಯಂ ಕ್ರಮದಿಂದ ಅರ್ಥ, ಮತ್ತೊಮ್ಮೆ ವಾಚಂ ಲಕ್ಷ್ಯಾರ್ಥ. ಮಾಯಾದುಪಹಿತ ತತ್ಪದ ವಾಚ, ಕಾಯದುಪಹಿತ ತ್ವಂಪದ ವಾಚ, ಪರಬ್ರಹ್ಮವೇ ತತ್ಪದ ಲಕ್ಷ್ಯ, ಸೂರ್ಯಾತ್ಮನೇ ತ್ವಂಪದ ಲಕ್ಷ್ಯ.
ಹ್ಞೂ ತಂಪದ. ಹ್ಞೂ
ನೋಡಿ, ಎರಡು ಲಕ್ಷ ಮಾಡ್ತಾರ ಅವ್ರು.
ಹೌದು. ಹ್ಞೂ
ಹಾ ಇದರ ಅಭೇದವನ್ನು ಹೇಳತಕ್ಕಂಥ ವಾಕ್ಯಕ್ಕೆ ಮಹಾವಾಕ್ಯ
ಹ್ಞೂ
ತತ್ಪದ ಲಕ್ಷ್ಯಾರ್ಥ ತ್ವಂಪದ ಲಕ್ಷ್ಯಾರ್ಥ ಅಭೇದವನ್ನು ಹೇಳ್ತಕ್ಕಂಥದ್ದು ಮಹಾವಾಕ್ಯ.
ತಂಪದ. ಹ್ಞೂ
ಇದನ್ನು ಪಾರಮಾರ್ಥಿಕ ಹೇಳ್ಯಾರ.
ಹೌದು
ತತ್ವಮಸಿತಿ ಮಹಾವಾಕ್ಯ. ಜನ್ಯ ಬ್ರಹ್ಮಗೋಚರ ಅಪರೋಕ್ಷ ಸಾಕ್ಷಾತ್ಕಾರ. ಜನ್ಯ ಅಂದ್ರೆ ಜ್ಞಾನ ಉತ್ಪತ್ತಿ ಆಗ್ತತೆ ಅಲ್ಲಿ.
ಹೌದು. ಹ್ಞೂ ಹ್ಞೂ
ಬ್ರಹ್ಮ ಅಗೋಚರ, ಗೋಚರ ಆಗ್ತತಿ ಅಂತ ಅಗೋಚರ ಇದ್ದು ಗೋಚರ ಆಗ್ತತೆ.
ಹ್ಞೂ
ಜನ್ಯ ಬ್ರಹ್ಮ ಅಗೋಚರ ಅಪರೋಕ್ಷ ಸಾಕ್ಷಾತ್ಕಾರ ಆಗ್ತತೆ.
ಹ್ಞೂ
ಮೊದಲೇನಿತ್ತು ಪರೋಕ್ಷ ಜ್ಞಾನ ಇತ್ತು, ಈಗೇನಾಯ್ತು ಅಪರೋಕ್ಷ ಸಾಕ್ಷಾತ್ಕಾರದಿಂದ.
ಹ್ಞೂ ಅಪರೋಕ್ಷ. ಹ್ಞೂ
ಸ್ವಸ್ವರೂಪವನ್ನು ಜರಾಚರ್ಮ ಪಿಂಡವನ್ನು ಆವರಿಸುವಂತೆ ಆವರಿಸಿಕೊಂಡಿರುವ ಅಜ್ಞಾನಕೃತ ಆವರಣ ದೋಷವು ನಿವೃತ್ತಿ ಆಗುತ್ತದೆ.
ಹ್ಞೂ ಹ್ಞೂ
ಯಾಕೆ ಆವರಣದೊಳಗೆ ಎರಡು ಶಕ್ತಿ ಅದಾವು, ಒಂದು ಅಜ್ಞಾನ, ಒಂದು ವಿಕ್ಷೇಪ, ಅವೆರಡು ನಿವೃತ್ತಿಯಾಗಿ ಹೋಗ್ತಾವೆ. ಹ್ಮ್ ಆವರಿಸಿಕೊಂಡಿರುವ ಅಜ್ಞಾನಕೃತ ಆವರಣವು ದೋಷವು ನಿವೃತ್ತಿಯಾಗಿ ಹೋಗುತ್ತದೆ.
ನೂರು. ಹ್ಞೂ
ಇಲ್ಲಿ ತೂಲಾವರಣ ಅಲ್ಲ, ಮೂಲಾವರಣ.
ಹ್ಞೂ
ಮೂಲಾವರಣ ನಿವೃತ್ತಿಯಾಗಿ ಹೋಗ್ತದೆ. ಗೊತ್ತಾಯ್ತು?
ಹ್ಞೂ
ಅಜ್ಞಾನಕೃತ ಅಂದ್ರೆ ಅವರು ಅಜ್ಞಾನದಿಂದ ಕೂಡಿದಂಥ ಆವರಣ.
ಹ್ಞೂ
ಅಜ್ಞಾನ ತಿಳ್ಕೊತಾರೆ.
ಅಜ್ಞಾನ.
ತನ್ನ ನಿಜವನ್ನು ಪರೀಕ್ಷದೆ ಹೇಯವೆನ್ನದೆ ವಿಕೃತಗಳು ತನವೇ ತಾನೆಂದು ಭಿನ್ನ ವಿಷಯದ ವಿಶ್ವವನ್ನು ಕಂಡು ನನ್ನೇ ಎಂಬ ಬಗೆ ಬಿಡದೆ
ಹ್ಮ್. ಹ್ಮ್. ನಿಯಮ ಬಗೆ ಬಿಡದ್ರೆ ಅಜ್ಞಾನ.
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 ಹ್ಮ್.
ಇದು ಅಜ್ಞಾನ. ಅದು ಅಜ್ಞಾನ ಏನು ಮಾಡ್ತೈತಿ? ತನ್ನ ನಿಜವನ್ನು ಪರೀಕ್ಷೆ ಮಾಡಿಬಿಡುವಂತು ಹೊರಗೆ ಓಡಾಡ್ಲಕ್ಕೆ ಐತದ, ಲೌಕಿಕದೊಳಗೆ ಪಾರಮಾರ್ಥಕ್ಕೆ ಬರ್ಬಿಡುವಲ್ದು ಅದು.
ಹ್ಮ್.
ತನ್ನ ಜೀವನ ಪರೀಕ್ಷೆ ಅಂದ್ರೆ ಪರೀಕ್ಷೆ ಮಾಡಿಬಿಡುವಲ್ದು.
ಹ್ಮ್.
ತನ್ನ ಜೀವನ ಪರೀಕ್ಷೆ ಹೇವೆನ್ನದೆ ಯಾವುದು ತನು ಹೇ ಅನ್ಬಿಡುವಲ್ದು ಅದು ಜಗತ್ತ ಹೇ ಅನ್ಬಿಡುವಲ್ದು.
ಹ್ಮ್. ಹ್ಮ್.
ತನ್ನ ಜೀವನ ಪರೀಕ್ಷೆ ಹೇವೆನ್ನದೆ ವಿಕೃತಿಗಳು ತನವೇ ತಾನೆಂದು ಆರು ವಿಕಾರದಿಂದ ಕೂಡಿ ಶರೀರ ಯಾವ
ಹೌದು. ಹ್ಮ್. ಅಸ್ಥಿತಿ ಜಾಯತೆ ವರ್ಧತೆ ಪರಿಣಮಿತೆ.
ಜಾಯತೆ ವರ್ಧತೆ ಪರಿಣಮತೆ ಅಪೇಕ್ಷತೆ ನಶ್ಯತೆ.
ಆರು ವಿಕಾರದಿಂದ ಕೂಡೈತಿ ತಾಯಿ ಹೆಂಗದ ನಿರ್ವಿಕಾರದಾನ.
ಹ್ಮ್.
ಆ ನಿರ್ವಿಕಾರಕ್ಕೆ ಹೋಗ್ಬಿಡುವಲ್ದು ಯಾವ್ದು? ಅಜ್ಞಾನ.
ಹೌದು.
ಇದು ಹೇ ಅನ್ನಬಿಡುವಲ್ದು, ಆ ನಿರ್ವಿಕಾರ ಕಡೆ ಹೋಗ್ಬಿಡುವಲ್ದು. ಇದಕ್ಕೇನಂತಾರೆ? ಅಜ್ಞಾನ.
ಹೌದು.
ತಾನು ನಿಜವನ್ನು ಪರೀಕ್ಷಿಸದೆ ಹೇವೇನದೆ ವಿಕೃತಗಳು ತನವೇ ತಾನೆಂದು ಭಿನ್ನ ವಿಷಯದ ವಿಶ್ವವುದು ನನ್ನ ನನ್ನ ಎಂಬ ಈ ಹೊರಗಿಂದೆಲ್ಲ ನಂದತ್ತಾರ.
ಹ್ಮ್. ಭಿನ್ನ ಹೌದು. ಹ್ಮ್ ಕಂಡು ಬಗೆ ಬಿಡೋದು. ಹ್ಮ್.
ನನ್ನ ಮನೆ ನನ್ನ ಹೊಲ ಇದು ಯಾರ್ದು? ಈಶ್ವರಂದೈತಿ. ಈಶ್ವರ ಮಾಡಿದ್ದೆಲ್ಲ ನಂದತ್ ಕೂತೀವಿ ನಾವು. ನೋಡಿ ಹೆಂಗೈತಿ. ತನ್ನ ನಿಜವನ್ನು ಪರೀಕ್ಷಿಸದೆ ಹೇವೇನದೇ ಕೃತಗಳು ತನವೇ ತಾನೆಂದು ಭಿನ್ನ ವಿಷಯದ ವಿಶ್ವವನ್ನು ಕಂಡು ನನ್ನೇ ಎಂಬ ಇದು ನಾನು ನಂದು ಬಗೆ ಅಜ್ಞಾನ.
ಬಗೆ ಬಿಡೋದು.
ಈ ಅಜ್ಞಾನ ನೋಡಿ ಇದಕ್ಕೆ ಅಂತಾರೆ ಅಜ್ಞಾನಕೃತವಾದ ಆವರಣವು ನಿವೃತ್ತಿ ಆಗುತ್ತದೆ.
ಹ್ಮ್. ಎಷ್ಟು ಮಾಡಿದ.
ಹಾ, ಇಲ್ಲಿ ಆವರಣ ನಿವೃತ್ತಿಯಾಗಿ ಹೋಗ್ತೈತಿ.
ಹ್ಮ್.
ನಿವೃತ್ತಿ ಅಂತ ಹೇಳ್ಕೊತಾರೆ.
ಮಿಥ್ಯತ್ವ ನಿಶ್ಚಯವೇ ನಿವೃತ್ತಿ.
ಹಾಂ
ನಿಶ್ಚಯ ಬಾಧಪಡಿಸ.
ಹಾಂ ಮಿಥ್ಯತ್ವ ನಿಶ್ಚಯ ರೂಪ
ಹ್ಮ್.
ನಿಶ್ಚಯ ರೂಪ ಬಾಧಾಪಡಿಸ.
ಮಾಡ್ಕೊಳ್ಳೋದು ಅಂದ್ರೆ ಬಾಧ ಮಾಡಿ ತಿಳ್ಕೊಳ್ಳೋದು.
ಹ್ಮ್. ಹ್ಮ್.
ಇದು ಬಾಧ ಆಗ್ಲಕ್ಕೆ ಹೋಗೈತಿ. ಯಾವುದು? ಅಜ್ಞಾನ.
ಹ್ಮ್.
ಅಜ್ಞಾನ ಅಜ್ಞಾನಕಾರ ಪ್ರಪಂಚ ಇದು ಹೆಂಗೈತಿ?
ಬಾಧ. ಹ್ಮ್. ಬಾಧ.
ಬಾಧ ಆಗ್ಲಕ್ಕ ಯೋಗ್ಯ ಐತಿ.
ಹ್ಮ್.
ಎರಡು ಕಾಲದ ಒಂದು ಕಾಲದಾಗ ಇದ್ದ ಎರಡು ಕಾಲದಾಗ ಯಾವ್ದ್ರಂಗಿಲ್ಲ, ಅದಕ್ಕೆ ಬಾಧ ಅನ್ಬೇಕು.
ಹ್ಮ್.
ಏನ್ ಅನ್ಬೇಕು? ಬಾಧ. ಎರಡು ಕಾಲದಾಗ ಇರ್ಬೇಕು, ಎರಡು ಕಾಲದಾಗ ಇರಬಾರ್ದು, ಒಂದು ಕಾಲದಾಗ ಇರ್ಬೇಕು.
ಹ್ಮ್.
ಈ ಶರೀರ ಹಿಂದಕ್ಕೆ ಹಿಂದಿನ ಕಾಲದಾಗ ಇಲ್ಲ, ಇದು ನೂರು ವರ್ಷ ಹೆಚ್ಚು ಕಡೆ ಇತ್ತಾನ, ಇನ್ನು ಮುಂದೆ ನೂರು ವರ್ಷ ಹೆಚ್ಚು ಕಡೆ ಇರ್ತೈತೇನು?
ಹ್ಮ್. ಇಲ್ಲ. ಇರಂಗಿಲ್ಲ.
ಹಾ, ಇದು ಬಾಧ ಆಗ್ಲಕ್ಕೆ ಯೋಗ್ಯತಿ.
ಹ್ಮ್.
ಇದಕ್ಕೆ ಬಾಧ ಅನ್ಬೇಕು. ಎರಡು ಕಾಲದಾಗ ಇರಬೇಕು, ಒಂದು ಕಾಲದಾಗ ಇರಬೇಕು, ಎರಡು ಕಾಲದಾಗ ಇರಬಾರ್ದು.
ಹ್ಮ್.
ಇದಕ್ಕೆ ಏನ್ಬೇಕು? ಬಾಧ ಅನ್ಬೇಕು. ಬಾಧ ಆಗ್ಲಿಕ್ಕೆ ಯೋಗ್ಯತಿ, ಅದಕ್ಕೆ ನಿವರ್ತಿನೂ ಅಂತಾರೆ.
ಹೌದು. ಹ್ಮ್.
ಅದಕ್ಕೆ ಅಂತಾರೆ ನಿವೃತ್ತಿ. ನಿವೃತ್ತಿ ಒಳಗೆ ಎಷ್ಟು ಪ್ರಕಾರ?
ಎರಡು ಪ್ರಕಾರ.
ಹ್ಞೂ.
ಯಾವ?
ಲೈರೂಪ ನಿವೃತ್ತಿ, ಅತ್ಯಂತ ನಿವೃತ್ತಿ.
ಹಾಂ, ಅತ್ಯಂತ ನಿವೃತ್ತಿ ಒಂದು ಲಯರೂಪ ನಿವೃತ್ತಿ. ಲಯರೂಪ ನಿವೃತ್ತಿಗೆ ಉತ್ಪತ್ತಿ ಆಗ್ಲಿಕ್ಕೆ ಯೋಗ್ಯ ಐತೆ ಅದು.
ಹ್ಞೂ.
ಅತ್ಯಂತ ನಿವೃತ್ತಿ
ಉತ್ಪತ್ತಿ ಆಗೋದಿಲ್ಲ.
ಉತ್ಪತ್ತಿ ಆಗೋದಿಲ್ಲ. ಅದು ದೃಷ್ಟಾಂತ ಏನು? ಸಕ್ಕರೆ ಬಂಬೈತಿ, ಕೈಯಾಗ ಬಿದ್ದು ಹೊಡಿತ,
ಸರಿ. ಹ್ಞೂ. ಹ್ಞೂ.
ಲೈರೂಪ.
ಹಾಂ, ಅದೇನಾತ?
ಲಯ ಆಯ್ತು.
ಲಯ ಆತು.
ಲಯ ಆತ. ಎಲ್ಲಿ?
ನೀರೊಳಗೆ ಇದು ಸಕ್ಕರೆ ಸಕ್ಕರೆ
ಗೊಂಬಿ ಸಕ್ಕರೆ ಒಳಗೆ ಲಯ ಆತಿ.
ಸಕ್ರಿಯವಾಗಿ.
ಸಕ್ಕರೆ
ಮತ್ತು ಅದನ್ನ ಕರೆಕ್ಟ್ ಪ್ಲೇಸ್ ಮಾಡಿದ್ರೆ ಆಗ್ತೈತಿ.
ಮತ್ತು
ಅದನ್ನ ಚಹಾ ಮಾಡಿ ಕುಡಿದ್ರೆ
ಅತ್ಯಂತಿಕ ನಿವೃತ್ತಿ.
ಅತ್ಯಂತ ನಿವೃತ್ತಿ.
ಅತ್ಯಂತ ನಿವೃತ್ತಿ. ನೋಡಿ,
ಬಾದಾಕ್ ಎರಡು ಕಾಲದಾಗಿದ್ದು ಒಂದು ಕಾಲ ಇಲ್ಲದ ಬಾಧ ರೀ.
ಹಾಂ,
ಹ್ಞೂ.
ಮೂರು ಕಾಲು ಇಲ್ಲದ್ರ ಅದು ಇದು ಲಯ ಆಕತ್ರ ಎರಡು ಕಾಲದಾಗಿದ್ದು ಒಂದು
ಮೂರು ಕಾಲ
ಅದು
ಕಾಲ ಇಲ್ಲ.
ಇದ್ದಾಗ.
ಅಜ್ಞಾನಿಗೆ, ಅಜ್ಞಾನಿಗಳು ಮಾತು,
ಹ್ಞೂ.
ಹ್ಞೂ.
ಅಧಿಕಾರಿಗಳು ಎರಡು ಕಾಲದಾಗ ಇಲ್ಲ, ಒಂದು ಕಾಲದಾಗ ಯಾವ್ದೈತ್ಲ ಅದು ಬಾಧ ಆಗ್ಲಕ್ಕೆ ಯೋಗ್ಯ ಇರ್ತದೆ,
ಹ್ಞೂ. ಹ್ಞೂ.
ನಾಶ ಆಗ್ಲಕ್ಕೆ ಯೋಗ್ಯ ಇಲ್ಲ.
ಬಾಧಾಕಿ.
ಮೂರು ಕಾಲದಾಗ ಯಾವ್ದ್ರಂಗ ನೋಡ,
ಅದು ಇದ್ರ ಬಾಧ.
ಹಾ, ಮೂರು ಕಾಲದಾಗ ಯಾವ್ದ್ರಂಗ ಅದು ಬಾಧ ಆಗ್ಲಕ್ಕೆ ಯೋಗ್ಯನೇ ಇರ್ತೈತೆ ಅದು.
ಹ್ಞೂ. ಹ್ಞೂ.
ಮತ್ತೆ ಇದು ಎರಡು ಕಾಲದಾಗ ಐತಿ, ಒಂದು ಕಾಲದಾಗಿಲ್ಲ. ಇದು ಎರಡು ಕಾಲದಾಗಿಲ್ಲ, ಒಂದು ಕಾಲದಾಗ ಐತಿ.
ಹ್ಞೂ.
ಇದು ಬಾಧ ಆಗ್ಲಕ್ಕೆ ಯೋಗ್ಯ ಐತಿ ಪ್ರಪಂಚ. ಬಾಧ ಮಾಡಿ ತಿಳ್ಕೊಳಕ್ ಬರ್ತೈತಿ, ನಿವೃತ್ತಿ ಮಾಡ್ಕೊಳಕ್ ಬರ್ತೈತಿ. ಇದನ್ನ ಹೌದಿಲ್ಲ, ನಿವೃತ್ತಿ ಆಗ್ತೈತಿ ಅದು. ನಿವೃತ್ತಿ ಪಡಿಸಿ ಏನಂದ್ರು?
ಮಿಥ್ಯಾತ್ವ ನಿವೃತ್ತಿ.
ಹಾ, ನಿವೃತ್ತಿ ಅಂದ್ರೆ ಇಲ್ಲಿ ಹಾ ನಾವು ಯಾವ್ದು ಅತ್ಯಂತ ನಿವೃತ್ತಿ ಮಾಡ್ಕೊಳಕ್ ಬಂದೇವು ನಾವು,
ನಿಶ್ಚಯ. ಹ್ಞೂ.
ಹ್ಞೂ.
ಹೌದಲ್ಲ?
ಹ್ಞೂ.
ವಸ್ತುವಿನ ಇದ್ದಕ್ಕಿದ್ದಂತೆ ಸ್ಥಿತಿ ತಿಳಿಯುವುದಕ್ಕೆ ಸಾಕ್ಷಾತ್ಕಾರವೆನ್ನುತ್ತಾರೆ. ಇಲ್ಲಿ ಏನಂತಾರೆ? ಅಜ್ಞಾನಕೃತ ಆವರಣ ದೋಷವು ನಿವೃತ್ತಿ ಆಗುತ್ತದೆ ಅಂತಾರೆ.
ಸಾಕ್ಷಾತ್ಕಾರ ಅಂದ್ರೆ ಏನು?
ಹಾ, ಸಾಕ್ಷಾತ್ಕಾರ ಅಂದ್ರೆ ಏನು? ವಸ್ತುವಿನ ಇದ್ದಕ್ಕಿದ್ದಂಗ ಸ್ಥಿತಿ ತಿಳಿಯುವುದಕ್ಕೆ ಸಾಕ್ಷಾತ್ಕಾರ ಎನ್ನುತ್ತಾರೆ. ವಸ್ತು ಅಂದ್ರೆ ಯಾವ್ದು? ಪರಬ್ರಹ್ಮ.
ಹ್ಞೂ.
ಅದನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು. ಹಂ ಬ್ರಹ್ಮೇತಿ ಚೈವ ಸಾಕ್ಷಾತ್ಕಾರ ಉಚ್ಯತೆ. ನಾನು ಬ್ರಹ್ಮನೆಂದು ತಿಳಿಯೋದು, ನಾ ಬ್ರಹ್ಮ ಇದ್ದೇನೆ ಅಂತ ತಿಳ್ಕೊಳ್ಳೋದು, ಇದಕ್ಕೆ ಸಾಕ್ಷಾತ್ಕಾರ. ವರ ಉಪನಿಷತ್ತು ಹೇಳ್ತೀವಿ. ಇದನ್ನೊಳಗೆ ಏನ್ ಹೇಳ್ಯಾರ? ವರ ಉಪನಿಷತ್ತು ಉಪಮಾ ಕೊಟ್ರು ಅವರು ಆವರಣ ದೋಷ ನಿವರ್ತಕ್ಕಾಗಿ.
ಉಪನಿಷತ್. ಹ್ಞೂ. ಹ್ಞೂ.
ನಿಷ್ಕಾಮ ಕರ್ಮಗಳ ಉಪಾಸನೆಯಿಂದ ಅನುಷ್ಠಾನ ಮಾಡೋದ್ರಿಂದ ಅಂತಃಕರಣದಲ್ಲಿ ಮಲದೋಷವು ದೂರವಾಗುತ್ತದೆ.
ಹ್ಞೂ. ಹ್ಞೂ.
ಅಂತಃಕರಣದಲ್ಲಿ ಮಲದೋಷ ದೂರ ಆಗ್ತದೆ.
ಹ್ಞೂ.
ಯಾರ ಮಾಡ್ಯಾರ ಅವ್ರದ್ದು, ಯಾರು ಮಾಡಿ ನೋಡ ಅವ್ರ ಗುರು ಸೇವೆ ಮಾಡೋದ್ರಿಂದ ದೂರ ಆಗ್ತೈತಿ.
ಹ್ಞೂ. ಹ್ಞೂ.
ಮಾಡೇ ಇಲ್ಲ, ನಮ್ಗೆ ಹಿಡಿಸವಲ್ಲ, ಸೇವೆ ಮಾಡ್ಲ ತಾನೇ ಹಿಡಿಸ್ತೈತೆ ಅದು.
ಹೌದು.
ಸೇವೆ ಮಾಡೋದ್ರಿಂದ ತಾನೇ ಬರ್ತದೆ ಅದು.
ನಿವೃತ್ತಿಪಡಿಸಿ ಶುದ್ಧ ಚಿತ್ತುಳ್ಳ ಪುರುಷನ ಅಂತಃಕರಣದಲ್ಲಿ ಸ್ವಸ್ವರೂಪದ ಆವರಣ ಮಾತ್ರ ಇರುವುದುಂಟು. ಅಧಿಕಾರಿ ಪುರುಷನಲ್ಲಿ ಏನಿರ್ತೈತಿ? ಸ್ವರೂಪದ ಆವರಣ ಮಾತ್ರ ಐತಿ. ಹ್ಮ್ ಯಾಕ ಮಲವಿಕ್ಷೇಪ ಕಳ್ಕೊಂಡಾನ, ಆವರಣ ದೋಷ ಐತಿ, ಅವಂಗ ಅಧಿಕಾರಿ ಇರ್ತಾರೆ, ಉತ್ತಮ ಅಧಿಕಾರಿ ಇರುವುದುಂಟು. ಅಂಥ ಅಧಿಕಾರಿ ಪುರುಷನಿಗೆ, ಅಧಿಕಾರಿ ಪುರುಷನು ಕೆಳಗೆ ಅಂದರೆ ಮುಂದೆ ಹೇಳಲ್ಪಡುವ ಸಾಧನ ಸಂಪನ್ನ ಆದರೆ ಅಧಿಕಾರಿ ಎಂದು ತಿಳಿಯಬೇಕು. ಅವನಲ್ಲಿ ಸಾಧನ ನಾಲ್ಕು ದಾನ, ನಾಲ್ಕು ಸಾಧನಗಳು ಇರಬೇಕು.
ಹ್ಮ್ ಹ್ಮ್
ಹಾಂ, ಅಜ್ಞಾನರೇ ಇರಬೇಕು, ನಾಲ್ಕು ಸಾಧನಗಳು ಮಾಡಿರಬೇಕು, ಅವೆರಡು ದೋಷ ಕಳ್ಕೊಂಡಿರ್ಬೇಕು. ಅವನೇಂತಾರೆ ಅಧಿಕಾರಿ.
ಅಧಿಕಾರ.
ಅಧಿಕಾರಿ ಲಕ್ಷಣ ಮುಗಿತ್ಲ.
ಹ್ಮ್
ಆತ ಸಾಧನ ಚಟೆ ವರ್ಣನ ಅದು ನಾಳೆ.
ಹ್ಮ್
ಜಯ ಮಂಗಲಂ ಜೈನಂ ಪಾರ್ವತಿ.
ಪಾರ್ವತೀಶ್ವರ ಹರ ಹರ ಮಹಾದೇವ್. ಸದ್ಗುರುನಾಥ ಮಹಾರಾಜ್ ಕಿ ಜೈ.
ಪ್ರಣವದ ಅಂದ್ರೆ ಏನ್ರದ?
ಹಾಂ,
ಪ್ರಣವ ಪ್ರಣವದ
ಎಲ್ಲಿ ಬಂತದು?
ಇಲ್ಲಿ ಮ್ಯಾಲ ಐತಿ ನೋಡಿ, ಈಶ್ವರವಾಚಕವಾದ ಪ್ರಣವದ ನಿರಂತರ ಜಪವು ಅದಕ್ಕೆ.
ಹಾಂ, ಪ್ರಣವ ಅಂತಂದ್ರೆ ಪ್ರಣವ ಮಂತ್ರ ಐತ್ಲ.
ಹ್ಮ್ ಅಂತ
ಪ್ರಣವದೊಳಗೆ ಮೂರು ಪ್ರಕಾರ ಅದ, ಎರಡು ಪ್ರಕಾರ ಅದಾವ. ಪ್ರಣವ ತೇಕಂದ ಒಂದು ಬಂತಲ್ಲ,
ಅದ ಏನ್ರ ಅದು?
ಅದ ಪ್ರಣವ ಅಂದರೆ ಈಶ್ವರ ಚಿಂತನ.
ಹ್ಮ್ ಅಂದ್ರೆ ಈಗ ಪ್ರಣವ ಧ್ವಜ, ಅದು ಧ್ವಜಾರೋಹಣ ಮಾಡ್ತಾರಲ್ಲ.
ಆ ಅದಲ್ಲ, ಅದಲ್ಲ.
ಹ್ಮ್
ಪ್ರಣವ ಅಂತಂದ್ರೆ ಈಶ್ವರ ಉಪಾಸನ ಪ್ರಣವ ಅಂತ.
ಹ್ಮ್
ಈ ಓಂ ನಮಃ ಶಿವಾಯ ಇವೆಲ್ಲ ಪ್ರಣವಲ್ಲ.
ಹ್ಮ್
ಏಕಾಕ್ಷರಿ, ಅಷ್ಟಾಕ್ಷರಿ, ಪಂಚಾಕ್ಷರಿ ಇವೆಲ್ಲ ಪ್ರಣವ ಅದಾವ.
ಪರಮಾತ್ಮನ ಕುರಿತು ಚಿಂತನೆ ಮಾಡೋದು ಪ್ರಣವೋಪಾಸನೆ. ಹ್ಮ್.
ಪ್ರಣವ ಉಪಾಸನೆ.